Hi hello everyone, welcome back to my channel. ಇವತ್ತಿನ ವೀಡಿಯೋ ಏನಪ್ಪ ಅಂದರೆ ಪಾಲಕ್ ಚಿಕನ್ ಮಾಡೋದು ಹೇಗೆ ಅಂತ ತಿಳಿಸ್ಕೊಡ್ತಿದ್ದೀನಿ. ಯಾರೆಲ್ಲ ನನ್ನ ಚಾನಲ್ನ ಹೊಸಬ್ರಾಗಿ ನೋಡ್ತಿದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.
3/4 kg ಚಿಕನ್ಗೆ ಒಂದು ಕಟ್ಟಾಗಷ್ಟು ಪಾಲಕ್ ತೊಗೊಂಡಿದ್ದೀನಿ. ಇದು ನೀಟಾಗಿ ಹಚ್ಚಿ ನೀಟಾಗಿ ತೊಳೆದಿಟ್ಕೊಂಡಿದ್ದೀನಿ. 3ರಿಂದ 4 ಸತಿ ತೊಳೆದಿದ್ದೀನಿ. ನೀಟಾಗಿ ತೊಳೀರಿ, ಯಾಕಂದರೆ ಇದರಲ್ಲಿ ತುಂಬಾ ಮಣ್ಣಿರುತ್ತೆ. ಹಾಗಾಗಿ
ಮೊದಲಿಗೆ ಇಲ್ಲಿ ಸ್ಟವ್ ಆನ್ ಮಾಡ್ಕೊಂಡಿದ್ದೀನಿ. ಸ್ಟವ್ ಆನ್ ಮಾಡಿಕೊಂಡು ಒಂದು ಕಡೆ ಒಂದು ಪಾತ್ರದಲ್ಲಿ ಎಷ್ಟು ಬೇಕೋ ಬೇಗ ಎಷ್ಟು ಬೇಕೋ ನೀರು ಅಷ್ಟು ಹಾಕ್ಕೊಂಡಿದ್ದೀನಿ. 2 ಗ್ಲಾಸ್ ನೀರು ಹಾಕ್ಕೊಂಡು ಪಾಲಕ್ ಕಟ್ ಮಾಡಿ ಇಟ್ಕೊಂಡಿದ್ದೀನಲ್ಲ, ಬೇಯಕ್ಕೆ ಇಟ್ಕೋತಾ ಇದ್ದೀನಿ ಒಂದು ಸೈಡಲ್ಲಿ. ಮೊದಲಿಗೆ ನಾನಿಲ್ಲಿ 8 ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ಖಾರ ಜಾಸ್ತಿ ಬೇಕು ಅಂತ ತೊಗೊಂಡಿದ್ದೀನಿ. ಒಂದು 2 ಇಂಚಾಗಷ್ಟು ಶುಂಠಿ, ಒಂದು ಗೆಡ್ಡೆ ಆಗೋಷ್ಟು ಬೆಳ್ಳುಳ್ಳಿ, ಒಂದು ಸ್ವಲ್ಪ ಕೊತ್ತಂಬರಿ, ಒಂದು ಸ್ವಲ್ಪ ಪುದೀನ ತೊಗೊಂಡಿದ್ದೀನಿ. ನಿಮ್ಗೆ ಎಷ್ಟು ಬೇಕೋ ಖಾರ ಅಷ್ಟು ನೋಡಿ ತೊಗೊಳ್ಳಿ.
ನಾನು 3/4 kg chicken ತೊಗೊಂಡಿದ್ದೀನಿ. ನೀಟಾಗಿ ತೊಳೆದಿದ್ದೀನಿ, ನೀಟಾಗಿ ಕಟ್ ಮಾಡಿಸ್ಕೊಂಡಿದ್ದೀನಿ, ನೀಟಾಗಿ ತೊಳೆದಿಟ್ಕೊಂಡಿದ್ದೀನಿ. ಹಾಗೆ ಮತ್ತು 3/4 kg ಚಿಕನಿಗೆ ಒಂದು ಈರುಳ್ಳಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಒಂದು ಟೊಮೊಟೊ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ನೆಕ್ಸ್ಟ್ ಒಂದು ಪಲಾವ್ ಎಲೆ, ಒಂದಿಷ್ಟು ಕಸ್ತೂರಿ ಮೆಂತೆ, ಮತ್ತು 2ರಿಂದ 3 ಚಿಕ್ಕ ಚಿಕ್ಕವು ಚಕ್ಕೆ, ಆಮೇಲೆ ಒಂದು ಏಲಕ್ಕಿ, 2 ಲವಂಗ ತೊಗೊಂಡಿದ್ದೀನಿ, ಒಂದು ಸ್ಟಾರ್ ತೊಗೊಂಡಿದ್ದೀನಿ.
ಮೊದಲಿಗೆ ಸ್ಟವ್ ಆನ್ ಮಾಡ್ಕೊಂಡು ಒಂದು ಕುಕ್ಕರ್ ಇಟ್ಕೊತಾ ಇದ್ದೀನಿ. ಕುಕ್ಕರಲ್ಲಿ ಒಂದು 4ರಿಂದ 5 ಸ್ಪೂನ್ ಎಣ್ಣೆ ಹಾಕೋತಾ ಇದ್ದೀನಿ.
ಇದು ಅಡುಗೆ ನೋಡಿ, ಮಸಾಲೆಗಳೆಲ್ಲ ಹಾಕೋತಾ ಇದ್ದೀನಿ. ಅದು ಹಾಕೊಂಡ ತಕ್ಷಣ ನೆಕ್ಸ್ಟು ಈರುಳ್ಳಿ ಹಾಕೊಳ್ಳಿ. ಇದನ್ನು ಕೆಂಪಗಾಗೋವರೆಗೂ ಹುರ್ಕೊಳ್ಳಿ ನೀಟಾಗಿ, ಕಲರ್ ಬರಬೇಕು, ಆ ಥರ ಹುರ್ಕೊಳ್ಳಿ ನೀಟಾಗಿ. ನೋಡಿ, ಈರುಳ್ಳಿ ಎಲ್ಲ ಕೆಂಪಗಾಗಿದೆ. ಇವಾಗ ಕಟ್ ಮಾಡಿ ಇಟ್ಕೊಂಡಿದ್ದೀವಲ್ಲ ಟೊಮೊಟೊ, ಕಟ್ ಮಾಡಿ ಇಟ್ಕೊಂಡಿರೋ ಟೊಮೊಟೊ ಹಾಕಿ ಇದನ್ನು ಹಾಕ್ಕೊಂಡ್ಬಿಟ್ಟು ನೀಟಾಗಿ ಇದನ್ನು ನೀಟಾಗಿ ಫ್ರೈ ಆಗಬೇಕು. ನೋಡಿ, ಇವಾಗ ಎಲ್ಲನೂ ನೀಟಾಗಿ ಬೆಂದಿದೆ ಟೊಮೊಟೊನು ಮತ್ತು ಇದು ಎಲ್ಲನೂ ಫ್ರೈ ಆಗಿದೆ ನೀಟಾಗಿ. ಇವಾಗ ತೊಳೆದಿಟ್ಕೊಂಡಿದ್ವಲ್ಲ ಚಿಕನ್ನ ಹಾಕೋಣ.
ಸತಿ ನೀಟಾಗಿ ತಿರುಗಿಸ್ಬೇಕು. ಇದನ್ನು ನೀಟಾಗಿ ತಿರುಗಿಸ್ಕೊಂಬಿಡಿ, ನೀಟಾಗಿ ಮಿಕ್ಸ್ ಆಗಬೇಕು. ಇದನ್ನು ಆದ ತಕ್ಷಣ ಚೂರು ಉಪ್ಪು, ನಿಮ್ಗೆ ಎಷ್ಟು ಬೇಕೋ ಅಷ್ಟು ರುಚಿಗೆ ತಕ್ಕಂಗೆ ನೋಡಿ, ನಿಮ್ಗೆ ಎಷ್ಟು ರುಚಿಗೆ ಬೇಕೋ ಅಷ್ಟು ಹಾಕೊಳ್ಳಿ ಉಪ್ಪನ್ನ. ಒಂಚೂರು ಅರಿಶಿನ ಹಾಕೊಳ್ಳಿ. ನೀಟಾಗಿ ಮಿಕ್ಸ್ ಮಾಡಿ ನೋಡಿ, ನೀಟಾಗಿ ಮಿಕ್ಸ್ ಮಾಡಿದ್ದೀನಿ ಉಪ್ಪು ಅರಿಶಿನ ಹಾಕ್ಬಿಟ್ಟು. ಇವಾಗ ಇದನ್ನು ಒಂಚೂರು ಹಸಿ ವಾಸನೆ ಹೋಗೋವರೆಗೂ ಬಿಟ್ಬಿಡಬೇಕು ಬೇಯೋಕ್ಕೆ. ಒಂಚೂರು ಕ್ಲೋಸ್ ಮಾಡಿ ಬಿಟ್ಬಿಡಿ. ಒಂದು ಒಲೆ ಮೇಲೆ ಹಂಗೆ ಪಾಲಕ್ ಬೇಯೋಕ್ಕಿಟ್ಟಿದ್ದೆ ನೋಡಿ, ಬೇಯ್ತೈತೆ. ಈ ಕಡೆ ಚಿಕನು ಹಸಿ ವಾಸನೆ ಹೋಗಿ ಬಿಟ್ಟಿದ್ದೀನಿ, ಕುದೀತೈತೆ ನೋಡಿ. ನೀಟಾಗಿ ಪಾಲಕ್ ಬೆಂದಿದೆ. ಈಗ ಇದನ್ನು ತೆಗ್ದು ನೀಟಾಗಿ ಒಂದು ತಟ್ಟೆಯಲ್ಲಿ ಆರಾಕಬೇಕು, ಅಂದರೆ ತಣ್ಣಗಾಗಕ್ಕೆ ಬಿಡಬೇಕು. ತಣ್ಣಗಾದ್ಮೇಲೆ ಮಿಕ್ಸಿಗೆ ಹಾಕಬೇಕು. ನೋಡಿ ನೋಡಿ ಎಲ್ಲನೂ ಬೆಂದಿದೆ ನೀಟಾಗಿ. ಈಗ ನಾನು ನೀರೆಲ್ಲ ಸೋಸ್ಬಿಟ್ಟು ತಟ್ಟೆಗೆ ನೀಟಾಗಿ ಆರಾಕ್ತಾಯಿದ್ದೀನಿ. ನೀಟಾಗಿ ಆರಿದ್ಮೇಲೆ ತಣ್ಣಗಾದ್ಮೇಲೆ ಮಿಕ್ಸಿಗೆ ಹಾಕೋಬೇಕು. ನೋಡಿ, ರುಬ್ಕೊಳ್ಳೋಕ್ಕೆ ಎಲ್ಲನೂ ಮಿಕ್ಸಿಗೆ ಹಾಕೋತಾ ಇದ್ದೀನಿ. ನೋಡಿ, ತಣ್ಣಗಾಗಿದೆ. ಇವಾಗ ನಾನು ರುಬ್ಬಕ್ಕೆ ಹಾಕ್ಕೋತಾ ಇದ್ದೀನಿ. ಎಲ್ಲನೂ ತೊಗೊಂಡಿದ್ನಲ್ಲ, ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ, ಮತ್ತು ಪುದೀನ, ಶುಂಠಿ, ಬೆಳ್ಳುಳ್ಳಿ ಮತ್ತು ಪಾಲಕ್ ಹಾಕ್ಕೊಂಡು ರುಬ್ಕೋತಾ ಇದ್ದೀನಿ ನೀಟಾಗಿ. ಒಂಚೂರು ಖಾರದ ಪುಡಿ ಹಾಕೋತಾ ಇದ್ದೀನಿ, ಯಾಕಂದರೆ ನಮಗೆ ಅದು ದೊಡ್ಡ ಮೆಣಸಿನ್ಕಾಯಿ ಇರೋದ್ರಿಂದ ಖಾರ ಕಮ್ಮಿ ಇರುತ್ತೆ, ಸ್ವಲ್ಪ ಖಾರ ಜಾಸ್ತಿ ತಿಂತೀವಿ ಅದರಿಂದ. ನಾನಿಲ್ಲಿ ಒಂದು ಸ್ಪೂನು ಖಾರದ ಪುಡಿ ಹಾಕೋತಾ ಇದ್ದೀನಿ. ಇಲ್ಲಿ ಒಂದು ಸ್ಪೂನು ಧನಿಯಾ ಪೌಡ್ರ್ ಹಾಕೋತಾ ಇದ್ದೀನಿ. ಹಾಗೆ ಒಂದು ಸ್ಪೂನು ಚಿಕನ್ ಮಸಾಲೆ ಹಾಕೋತಾ ಇದ್ದೀನಿ. ಇದೆಲ್ಲ ಇಲ್ಲಿ ನಾನು ಒಂದು ಅರ್ಧ ಗ್ಲಾಸ್ ಆಗೋಷ್ಟು, ಒಂದು ಚಿಕ್ಕ ಲೋಟದಷ್ಟು ಅರ್ಧ ಗ್ಲಾಸ್ ಆಗೋಷ್ಟು ನೀರು ಹಾಕೋತಾ ಇದ್ದೀನಿ. ಇವಾಗ ನಾವು ಗ್ರೈಂಡ್ ಮಾಡ್ಕೊಳ್ಳೋಣ ಬನ್ನಿ.
ಮಸಾಲೆ ರುಬ್ಕೊಂಡೆ, ಪಾಲಕ್ಕು ಅದೆಲ್ಲ ಹಾಕಿ ಮಿಕ್ಸಿಲಿ ಆಡಿಸ್ಕೊಂಡೆ. ಇವಾಗ ಚಿಕನ್ಗೆ ಹಾಕ್ತಾಯಿದ್ದೀನಿ.
ನೋಡಿ, ಗ್ರೈಂಡ್ ಮಾಡ್ಕೊಂಡ್ವಿ. ಈಗ ಚಿಕನ್ಗೆ ಹಾಕ್ತಾ ಇದ್ದೀನಿ ನೀಟಾಗಿ. ಹಾಕ್ಬಿಟ್ಟು ನೀಟಾಗಿ ತಿರುಗಿಸಿ, ಯಾಕಂದರೆ ನೀರು ಹಾಕ್ಬಿಟ್ಟು ಹಾಕ್ಬೇಡಿ. ಫಸ್ಟು ಗ್ರೇವಿ ಫಸ್ಟು ರುಬ್ಕೊಂಡಿರ್ತೀವಲ್ಲ, ಅದನ್ನು ಫಸ್ಟ್ ಹಾಕಿ ಒಂದು ಕುದಿ ಬರೋವರೆಗೂ ಬಿಡಬೇಕು. ಯಾಕಂದರೆ ಅದು ಹಸಿ ವಾಸನೆ ಇರುತ್ತೆ. ಹಾಗಾಗಿ ಹಸಿ ವಾಸನೆ ಹೋದ್ಮೇಲೆ ನಾವು ನೀರು ಹಾಕಬೇಕು.
ನಾವು ಯಾವತ್ತಲೂ ಮಸಾಲ ರುಬ್ಬಿದ ತಕ್ಷಣವೇ ಚಿಕನ್ಗೆ ಹಂಗೆ ಹಾಕ್ಬಾರ್ದು, ಯಾಕಂದರೆ ನೀಟಾಗಿ ಅದು ಹಸಿ ವಾಸನೆ ಹೋಗಬೇಕು. ಹಾಗಾಗಿ ಹಾಕ್ಬಿಟ್ಟು ಒಂದು ಸ್ವಲ್ಪ ಹೊತ್ತು ಈ ಥರ ಎಣ್ಣೆ ಮೇಲೆ ತೇಲಬೇಕು, ಆ ಥರ ನಾವು ಸ್ವಲ್ಪ ಹೊತ್ತು ಒಂದು ಕುದಿ ಬರೋವರೆಗೂ ಬಿಡಬೇಕು. ಯಾವುದೇ ಚಿಕನ್ ಆಗಲಿ ಫಸ್ಟು, ಯಾಕಂದರೆ ನಾವು ಕಾಯಿ ಎಲ್ಲ ರುಬ್ಬಿ ಹಾಕ್ತೀವಲ್ವ, ಅದೇ ಥರನೇ ಇದನ್ನು ಈ ಥರ ಮಾಡ್ಕೋಬೇಕು. ಸೇಮ್ ಎಲ್ಲನೂ ಎರಡೂ ಒಂದೇ. ನೋಡಿ ಎಷ್ಟು ಚೆನ್ನಾಗಿ ಎಣ್ಣೆ ಬಿಟ್ಕೊಂಡಿದೆ. ಈ ಥರ ಒಂದು ಕುದಿ ಬಂದಮೇಲೆ ನೀಟಾಗಿ ಹಿಂಗೆ ತಿರುಗಿಸ್ಕೊಂಡು ಇವಾಗ ಜಾರನ್ನ ತೊಳೆದ್ಬಿಟ್ಟು ನೋಡಿ ಸಕ್ಕತ್ತಾಗಿದೆ. ನೋಡಿ ಇವಾಗ ಜಾರ್ ತೊಳೆದಿಟ್ಕೊಂಡಿರ್ತೀವಲ್ಲ, ಆ ನೀರನ್ನ ಇವಾಗ ಹಾಕಿ. ಎಷ್ಟು ನೀಟಾಗಿ ಎಷ್ಟು ಟೇಸ್ಟ್ ಸಕ್ಕತ್ತಾಗಿರುತ್ತೆ ಗೊತ್ತಾ. ನಮ್ಮ ಮನೆಯವ್ರಿಗಂತೂ ತುಂಬಾ ಇಷ್ಟ, ನಮ್ಮ ಮನೆಯವ್ರಿಗೋಸ್ಕರನೇ ಮಾಡ್ತಾಯಿರೋದು. ನೀವು ಮಾಡಿ ಹೇಗಿದೆ ಅಂತ ಕಮೆಂಟ್ ಮಾಡಿ ತಿಳಿಸಿ. ನೋಡಿ ನಿಮ್ಗೆ ಇವಾಗ ಎಷ್ಟು ಬೇಕೋ ಅಷ್ಟು ನೀರನ್ನ ಇನ್ನೂ ಆ್ಯಡ್ ಮಾಡ್ಕೋಬೋದು. ನಾವು ಒಂದು ಗ್ಲಾಸ್, ಚಿಕ್ಕ ಗ್ಲಾಸಿಂದ ಒಂದು ಗ್ಲಾಸ್ ಆಗೋಷ್ಟು ಹಾಕಿದ್ದೀನಿ ನೀರನ್ನ. ನಿಮಗೆ ಸಾಂಬಾರು ಬೇಕು ಅಂತಂದರೆ ಜಾಸ್ತಿ ಹಾಕ್ಕೊಳ್ಳಿ, ಇಲ್ಲ ಗ್ರೇವಿ ಥರ ಇರಲಿ ಅಂದರೆ ಕಮ್ಮಿ ಹಾಕ್ಕೊಳ್ಳಿ, ನೋಡ್ಕೊಂಡು ಹಾಕೊಳ್ಳಿ. ನೋಡಿ ಫೈನಲಿ ಲುಕ್ಕು ಸಕ್ಕತ್ತಾಗಿ ಬಂದಿದೆ. ನೋಡಿ ಎಷ್ಟು ಸಕ್ಕತ್ತಾಗಿದೆ ಅಂತ. ನೋಡಿ ನೋಡಿ ಮುದ್ದೆ ಜೊತೆ ಸಖತ್ ಟೇಸ್ಟು, ಒಂದು ಸತಿ ಟ್ರೈ ಮಾಡಿ ನೋಡಿ, ಸಕ್ಕತ್ತಾಗಿದೆ ನೋಡಿ. ಟೇಸ್ಟ್ ಮಾತ್ರ ಬೊಂಬಟ್ಟಾಗಿದೆ. ನೋಡಿ ಫೈನಲಿ ಸಕ್ಕತ್ತಾಗಿದೆ, ಸೂಪರಾಗಿದೆ. ಟೇಸ್ಟ್ ಮಾಡಿ ಕಮೆಂಟ್ ಮಾಡಿ ಲಾಸ್ಟಲ್ಲಿ ನನಗೆ ಹೇಳಿ ಎಷ್ಟು ಸಕ್ಕತ್ತಾಗಿದೆ ಅಂತ. ನೀವೇ ಹೇಳ್ತೀರ ಸಕ್ಕತ್ತಾಗಿದೆ ಮೇಡಮ್, ಸೂಪರಾಗಿದೆ ಅಂತ. ತುಂಬ thank you.